ನೆಲಮಂಗಲದ ಅಭಿವೃದ್ಧಿಯ ಭಗೀರಥ ಶಾಸಕರಾದ ಎನ್.ಶ್ರೀನಿವಾಸ್ : ಶ್ರೀ ಮಹಂತಸ್ವಾಮೀಜಿ ಮೆಚ್ಚುಗೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಸೊಂಡೆಕೊಪ್ಪ ಬೈಪಾಸ್ ಆವರಣದಲ್ಲಿ ಆಯೋಜಿಸಿದ್ದ ಸೊಂಡೆಕೊಪ್ಪ ರಸ್ತೆಯಲ್ಲಿ one point five blue card ಹದಿನೇಳು ಕೋಟಿ ವೆಚ್ಚದಲ್ಲಿ ಎರಡು ಕಡೆ ವಿದ್ಯುತ್ ದೀಪ ವಿಭಜಕ ಸೇರಿದಂತೆ ಚತುಷ್ಪಥ ರಸ್ತೆ ಕಾಮಗಾರಿಗೆ ಸ್ವಾಮೀಜಿ ಮಹಂತ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಎಂಎಲ್ಸಿ ರವಿ ಹಾಗೂ ಮಾಜಿ ಎಂಎಲ್ಸಿ ಬಿಎಂಎಲ್ ಕಾಂತರಾಜು, ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್.ಶ್ರೀನಿವಾಸ್, ಎನ್ಡಿಎ ಅಧ್ಯಕ್ಷರಾದ ನಾರಾಯಣಗೌಡ ಮತ್ತು ಗಣ್ಯ ವ್ಯಕ್ತಿಗಳು ಭೂಮಿ ಪೂಜೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮಹಂತ ಸ್ವಾಮೀಜಿ, ಕಣ್ಮರೆಯಾಗಿದ್ದ ಕ್ಷೇತ್ರದ ಅಭಿವೃದ್ಧಿಗೆ ಆಸಕ್ತಿ ಶ್ರದ್ಧೆಯಿಂದ ಜನರ ನಂಬಿಕೆಯನ್ನು ಉಳಿಸಿ ನೂರಾರು ಕೋಟಿ ಅನುದಾನ ತಂದು ಕೆಲಸ ಮಾಡುತ್ತಿರುವ ನೆಲಮಂಗಲದ ಅಭಿವೃದ್ಧಿಯ ಭಗೀರಥ ಎಂದು ಸ್ವಾಮೀಜಿಗಳು ಅಭಿಪ್ರಾಯಪಟ್ಟರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಹೇಮಂತ್ ಕುಮಾರ್, ನೆಲಮಂಗಲದ ಜನಪ್ರಿಯ ಶಾಸಕರಾದ ಎನ್.ಶ್ರೀನಿವಾಸ್ ಬಹಳಷ್ಟು ಚಟುವಟಿಕೆಯಿಂದ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಹದಿನೇಳು ಕೋಟಿ ಕಾಮಗಾರಿಗೆ ಇಂದು ಗುದ್ದಲಿ ಪೂಜೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಸಕರ ಕೈ ಬಲಪಡಿಸಿದರೆ ಮತ್ತಷ್ಟು ಕ್ಷೇತ್ರದ ಅಭಿವೃದ್ಧಿಯಾಗಲಿದೆ ಎಂದರು.
ನೆಲಮಂಗಲದ ಇವತ್ತು ನೆಲಮಂಗಲ ಚರಿತ್ರೆಯಲ್ಲಿ ಸುವರ್ಣಾಕ್ಷರದಲ್ಲಿ ಬರಿಬೇಕು. ಕಾರಣ ಏನು ಅಂದರೆ, ಬಹು ವರ್ಷಗಳ ಈ ಒಂದು ನೆನೆಗುದಿಗೆ ಬಿದ್ದಂಥ ಈ ಒಂದು ರಸ್ತೆ ಅಗಲೀಕರಣ. ಯಾಕಂದರೆ ತಾವೆಲ್ಲರೂ ಇಲ್ಲಿ ಸ್ಥಳೀಯರೇ, ನೀವು ನೋಡಿದ್ದೀರಾ ಎಷ್ಟು ವರ್ಷದಿಂದ ಈ ಒಂದು ಈ ರಸ್ತೆಯಲ್ಲಿ ಅಪಘಾತಗಳಿರ್ಬೋದು, ಇನ್ನಿತರ ಯಾವುದೇ ರೀತಿಯಾದ ಅವ್ಯವಸ್ಥೆ ಇರ್ಬೋದು, ತುಂಬ ಇಲ್ಲಿ ನಡೀತಾ ವ್ಯವಸ್ಥೆ ಅವ್ಯವಸ್ಥೆಗಳಿತ್ತು. ಈ ಒಂದು ಇದನ್ನು ಅವರು ಸುಮಾರು ನಾಲ್ಕು ತಿಂಗಳ ಹಿಂದೆಗಡೆ ಆವತ್ತಿನ ನಗರಸಭೆಯ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಅಧಿಕಾರಿಗಳ ಜೊತೆ ಪಾದಯಾತ್ರೆ ಮಾಡಿದ್ರು. ತಾವು ಎಲ್ಲ ನೋಡಿದ್ದೀರ. ಪಾದಯಾತ್ರೆ ಮಾಡಿ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಏನು ಗಡಿ ಇದೆ, ಆ ಗ್ರೆಗ್ಮೋರ್ ಅನ್ನೋ ಒಂದು ಕಾ ಫ್ಯಾಕ್ಟ್ರಿ, ಆ ಫ್ಯಾಕ್ಟ್ರಿ ತನಕ ನಡೆದು ಇಷ್ಟೊಂದು ಅವ್ಯವಸ್ಥೆ ಆಗಿದೆ, ಇಷ್ಟೊಂದು ಅವ್ಯವಸ್ಥೆ ಆಗಿರೋ ರಸ್ತೆನ ನಾನು ತತ್ಕ್ಷಣನೇ ಕ್ರಮ ಕೈಗೊಂಡು ನಾನು ಈ ಒಂದು ರಸ್ತೆನ ಅಗಲೀಕರಣ ಮತ್ತು ಅಭಿವೃದ್ಧಿ ಎರಡೂ ಮಾಡ್ತೀನಿ ಅಂದ್ಬಿಟ್ಟು ಅವತ್ತೆಲ್ಲ ನೆಲಮಂಗಲ ಜನತೆಗೆ ಮಾತು ಕೊಟ್ಟಿದ್ರು. ಅದೇ ಪ್ರಕಾರ ನಿಮಗೆ ಗೊತ್ತಿದೆ, ಇವತ್ತು ವಿರೋಧ ಪಕ್ಷಗಳು ಅನುದಾನ ತೊಗೊಂಬರಲ್ಲ, ಅನುದಾನ ತೊಗೊಂಬರಲ್ಲ, ಅನುದಾನ ಇಲ್ಲ ಗ್ಯಾರಂಟಿಗಳಿಗೆ ಅಂತ ಹೇಳ್ತಾರೆ. ಆದರೆ ಇವಕ್ಕೆಲ್ಲ ಮಸಿ ಬಳದಂಗೆ ಅವ್ರು ಬಳದು ಅವರು ಖುದ್ದಾಗಿ ಹಗಲಿರುಳು ಶ್ರಮಿಸಿ ಸನ್ಮಾನ್ಯ ಸಿದ್ದರಾಮ ಸಿದ್ದರಾಮಯ್ಯನವ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಹಾಗೂ ನಮ್ಮ ಮಾಜಿ ನಮ್ಮ ಎಂ ಪಿ ಅವರಾದಂಥ ಸುರೇಶ್ ಅಣ್ಣವರು, ನಮ್ಮ ಎಮ್ ಎಲ್ ಸಿ ಅವರಾದಂಥ ರವಿ ಅಣ್ಣನವರು ಮತ್ತು ಕಾಂತರಾಜ್ ಅವರು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ಮತ್ತು ಬೆಂಬಲದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಹದಿನೆಂಟು ಕೋಟಿಗಳು ರೂಗಳನ್ನ ತೊಗೊಂಬಂದು ಇವತ್ತು ಈ ಕಾರ್ಯಕ್ರಮದ ಶಂಕುಸ್ಥಾಪನೆಯನ್ನು ಮಾಡಿ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಮತ್ತೆ ಎಂ ಎಲ್ ಸಿ ರವಿಯಣ್ಣವರು. ನಾವು ಯಾವ ಇಲಾಖೆಗೆ ಹೋದ್ರು ಸಹ ನನಗಲ್ಲೇ ಇವರು ಡಿ ಕೆ ಶಿವಕುಮಾರ್ ಇವ್ರು ಇವ್ರು ಕೆಲಸ ಮಾಡಿಕೊಡ್ಲಿಲ್ಲ ಅಂದ್ರೆ D C D C M Shiva Shivakumar ಸಾಹೇಬರು ಮಾತನಾಡ್ತಾರಪ್ಪ, ಡಿ ಕೆ ಶಿವ ಸುರೇಶ್ ಅವ್ರು ಕೇಳ್ತಾರೆ, ಎಮ್ ಎಲ್ ಸಿ ರವಿಯಣ್ಣ ಅವ್ರು ಕೇಳ್ತಾರೆ. ಹಾಗಾಗಿ ಅವ್ರು ಬರೋಕ್ ಮುಂಚೆ ಇನ್ನೊಂಥರ ಕೆಲವರು ಎಮ್ ಮನಿ ಮಂತ್ರಿಗಳು ನನಗೆ ರೇಗಿಸ್ತಾ ಇರ್ತಾರೆ, ಶನ್ಮಾತ್ಮನ ಕಾಟ ಬೇಕಾದ್ರೆ ತಪ್ಪಿಸ್ಕೋಬೋದು, ನೆಲಮಂಗಲ ಶ್ರೀನಿವಾಸ್ ಕಾಟ ಮಾತ್ರ ತಪ್ಪಿಸ್ಕೊಳಕ್ಕಾಗಲ್ಲ, ಅವ್ನ ಹೆಗ್ಲೇ ಇರಿದ್ರೆ. ಇದು ನಾನೇ ನಾನು ಬೆಂತಟ್ಕೊಳಕ್ಕೆ ಹೇಳ್ತಾ ಇಲ್ಲ, ತಮಾಷೆಗೆ ರೇಗಿಸ್ತಾ ಇರ್ತಾರೆ. ಅಂದರೆ ನಾನು ಈ ಕ್ಷೇತ್ರದ ಜನತೆಯ ಋಣವನ್ನು ಏನಾದರೂ ಮಾಡಿ ತೀರಿಸಲೇಬೇಕು ಅಂತ ಉದ್ದೇಶದಿಂದ, ಮತ್ತು ನನ್ನನ್ನು ಶಾಸಕರು ಮಾಡಿದಂಥ ನಮ್ಮ ಮುಖಂಡರುಗಳಿಗೆ, ರಾಜ್ಯ ಮಟ್ಟದ ನಾಯಕರುಗಳಿಗೆ ಯಾರೋ ಒಬ್ಬರು ಟಿಕೆಟ್ ಕೊಟ್ಟು ಅಲ್ಲಿ ಎಮ್ ಎಲ್ ಎ ಆದ ಅವ್ನು ಕೆಲಸ ಮಾಡಲಿಲ್ಲ, ಜನ ಸೇವೆ ಮಾಡಲಿಲ್ಲ ಅಂತಕ್ಕಂಥ ಅಪವಾದನೆಯನ್ನು ನಾನು ಒತ್ಕೋಬಾರ್ದು. ನನ್ನ ಕೆಲಸ ಕಾರ್ಯಗಳು ನಿಂತರೂ ಪರವಾಗಿಲ್ಲ, ಕ್ಷೇತ್ರದ ಜನತೆಯ ಕೆಲಸ ಕಾರ್ಯಗಳು ನಿಲ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾನು ಆತ್ಮಸಾಕ್ಷಿಯಾಗಿ, ದೈವ ಸಾಕ್ಷಿಯಾಗಿ ನಾನು ನನ್ನ ಕ್ಷೇತ್ರದ ಜನತೆಯ ಋಣ ತೀರಿಸಬೇಕು ಅಂತ ಹೇಳಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದಕ್ಕೆ ಸಹಕಾರವನ್ನು ಎಮ್ ಎಲ್ ಸಿ ರವಿಯಣ್ಣವರು ಸದಾ ನನ್ನ ಬೆನ್ನೆಲುಬಿದ್ದು ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು ಹಿಂದೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.